ವಯಸ್ಸಾಗುತ್ತಾ ಹೋದಂತೆ ದೇಹದ ಅಂಗಾಂಗಗಳ ಕಾರ್ಯನಿರ್ವಹಣೆಯ ಶಕ್ತಿಯು ಕುಂದುವ ಜೊತೆಗೆ ಹಲವಾರು ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ತವೆ. ಮುಖ್ಯವಾಗಿ ಕೆಲವರನ್ನ ಸಂಧಿವಾತದ ಸಮಸ್ಯೆ ಪೀಡಿಸುತ್ತೆ. ಇದು ದೈನಂದಿನ ಚಟುವಟಿಕೆಗಳ ಮೇಲೂ ಕೂಡ ನೇರ ಪರಿಣಾಮ ಬೀರುತ್ತೆ. ಸಂಧಿವಾತದ ಸಮಸ್ಯೆ ಅನ್ನೋದು ಇಂದಿನ ದಿನಗಳಲ್ಲಿ ಹೆಚ್ಚಿನ ಜನರನ್ನ ಕಾಡ್ತಿದೆ. ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿಕೊಂಡ್ರೆ joint pain ಜಂಜಾಟದಿಂದ ತಪ್ಪಿಸಿಕೊಳ್ಳಬಹುದು. ಆ ಕುರಿತ ಮಾಹಿತಿ ಇಲ್ಲಿದೆ.
ಸಂಧಿವಾತದ ಕಾಯಿಲೆಯಿಂದ ದೂರವಿರಬೇಕೆ? ಜಾಯಿಂಟ್ ಪೇನ್ನಿಂದ ಪಾರಾಗಲು ಹೀಗಿರಲಿ ಲೈಫ್‌ಸ್ಟೈಲ್. ವಯಸ್ಸು ಅನ್ನೋದು ದೇಹದ ಮೇಲೆ ನಿಶ್ಚಿತವಾಗಿಯೂ ಪರಿಣಾಮ ಬೀರುತ್ತೆ. ವಯಸ್ಸಾಗುತ್ತಾ ಹೋದಂತೆ ದೇಹದ ಅಂಗಾಂಗಗಳ ಕಾರ್ಯನಿರ್ವಹಣೆಯ ಶಕ್ತಿಯು ಕುಂದುವ ಜೊತೆಗೆ ಹಲವಾರು ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ತವೆ. ಮುಖ್ಯವಾಗಿ ಕೆಲವರನ್ನ ಸಂಧಿವಾತದ ಸಮಸ್ಯೆ ಪೀಡಿಸುತ್ತೆ. ಇದು ದೈನಂದಿನ ಚಟುವಟಿಕೆಗಳ ಮೇಲೆ ನೇರ ಪರಿಣಾಮ ಬೀರುತ್ತೆ. ಇದಕ್ಕೆ ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆ ಮಾಡಿಕೊಳ್ಳೋ ಜೊತೆಗೆ ಸರಿಯಾದ ಆಹಾರ ಕ್ರಮ ಅನುಸರಿಸಿಕೊಂಡು ಹೋಗಬೇಕು. ಕೆಲವೊಂದು ಸಲ ಈ ಸಂಧಿವಾತದ ಸಮಸ್ಯೆಯು ಹಾಸಿಗೆ ಹಿಡಿಯುವಂತೆ ಮಾಡಬಹುದು. ಹೀಗಾಗಿ ಎಚ್ಚರಿಕೆ ಅಗತ್ಯ. ಸಂಧಿವಾತದ ಸಮಸ್ಯೆಯನ್ನ ಕಡೆಗಣಿಸದೆ ಬೇಗನೆ ಅದಕ್ಕೆ ಚಿಕಿತ್ಸೆ ಪಡೆದುಕೊಳ್ಬೇಕು. ಹಾಗಿದ್ರೆ ಸಂಧಿವಾತ ಅಪಾಯ ಕಡಿಮೆ ಮಾಡಲು ಜೀವನ ಶೈಲಿಯಲ್ಲಿ ಯಾವೆಲ್ಲ ಬದಲಾವಣೆಗಳನ್ನ ಮಾಡಿಕೊಳ್ಬಹುದು ಅಂತಲೇ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಆರೋಗ್ಯಕಾರಿ ತೂಕ ಕಾಪಾಡೋದು. ದೇಹ ಅತಿಯಾದ ತೂಕ ಬಂದ್ರೆ ಅದು ನಾನಾ ಆರೋಗ್ಯಗಳಿಗೆ ಆಹ್ವಾನ ನೀಡಿದಂತೆ. ಅಷ್ಟು ಮಾತ್ರವಲ್ಲದೆ ಇದು ಗಂಟು ಸಂಧಿವಾತದ ಅಪಾಯ ಹೆಚ್ಚು ಮಾಡುತ್ತೆ. ಆರೋಗ್ಯಕಾರಿ ತೂಕ ಕಾಪಾಡ್ಕೊಂಡ್ರೆ ಆಗ ಇದರಿಂದ ಒತ್ತಡ ಕಡಿಮೆಯಾಗತ್ತೆ. ಇದಕ್ಕಾಗಿ ಹಣ್ಣುಗಳು, ತರಕಾರಿಗಳು, ಪ್ರೋಟೀನ್ ಮತ್ತು ಇಡೀ ಧಾನ್ಯಗಳು ಇರೋ ಆಹಾರ ಕ್ರಮವನ್ನ ಪಾಲಿಸಿಕೊಂಡು ಹೋಗಿ. ನಿಯಮಿತವಾಗಿ ವ್ಯಾಯಾಮ ಮಾಡಿದ್ರೆ ಆಗ ಇದರಿಂದ ದೇಹದ ತೂಕವನ್ನ ಆರೋಗ್ಯಕರವಾಗಿ ಕಾಪಾಡಿಕೊಳ್ಳಬಹುದು. ಇನ್ನು ಚಟುವಟಿಕೆಯಿಂದ ಇರಿ. ನಿಯಮಿತವಾಗಿ ವ್ಯಾಯಾಮ ಮಾಡ್ತಾ ಇದ್ರೆ ಆಗ ಇದರಿಂದ ಗಂಟುಗಳ ಸ್ಥಿತಿಸ್ಥಾಪಕತ್ವ ಕಾಪಾಡಲು ನೆರವಾಗೋದು ಮಾತ್ರವಲ್ಲದೆ ಸ್ನಾಯುಗಳನ್ನ ಬಲಪಡಿಸಿ ಗಂಟುಗಳಿಗೆ ಸಹಕರಿಸಲು ಹಾಗೂ ಉರಿಯೂತ ತಗ್ಗಿಸಲು ನೆರವಾಗುತ್ತೆ. ಇನ್ನು ಹೃದಯ ರಕ್ತನಾಳದ ಆರೋಗ್ಯವನ್ನು ಕೂಡ ಇದು ಕಾಪಾಡುತ್ತೆ. ಈಜು, ನಡೆಯುವುದು ಇತ್ಯಾದಿ ಏರೋಬಿಕ್ ವ್ಯಾಯಾಮಗಳನ್ನ ಇದರಲ್ಲಿ ಅಳವಡಿಸಿಕೊಳ್ಳಿ. ವಾರದಲ್ಲಿ ನೂರ ಐವತ್ತು ನಿಮಿಷಗಳ ಕಾಲವಾದ್ರೂ ಮಧ್ಯಮದಿಂದ ತೀವ್ರ ರೀತಿಯ ವ್ಯಾಯಾಮ ಮಾಡಿ. ಇನ್ನು ಗಂಟುಗಳ ಮೇಲೆ ಅತಿಯಾಗಿ ಒತ್ತಡ ಬೀಳುವಂತಹ ಚಟುವಟಿಕೆಗಳನ್ನ ಮಾಡಬೇಡಿ. ಮುಖ್ಯವಾಗಿ ಅಧಿಕ ಒತ್ತಡ ಬೀಳುವ ಕ್ರೀಡೆಗಳು ಮತ್ತು ತೂಕ ಎತ್ತುವುದನ್ನು ಕಡಿಮೆ ಮಾಡಿ. ಇಂತಹ ವ್ಯಾಯಾಮಗಳು ಗಂಟು ನೋವಿಗೆ ಕಾರಣವಾಗಬಹುದು. ಸಂಧಿವಾತ ಕೂಡ ಕಾಣಿಸಿಕೊಳ್ಳಬಹುದು. ಭಾರವಾದ ವಸ್ತುವನ್ನ ಎತ್ತುವ ವೇಳೆ ದೇಹವು ಸರಿಯಾದ ರೀತಿಯಲ್ಲಿ ಇರಲಿ. ದೈಹಿಕ ಚಟುವಟಿಕೆ ಸಂದರ್ಭದಲ್ಲಿ ಸೂಕ್ತ ಪಾದರಕ್ಷೆ ಮತ್ತು ರಕ್ಷಣಾತ್ಮಕ ಸಾಧನಗಳನ್ನ ಬಳಕೆ ಮಾಡಿ. ಇನ್ನು ಉರಿಯೂತ ಶಮನಕಾರಿ ಗುಣ ಹೊಂದಿರುವಂತಹ ಹಣ್ಣುಗಳು, ತರಕಾರಿಗಳು, ಮೀನು, ಬೀಜಗಳು ಹಾಗೆಯೇ ಧಾನ್ಯಗಳನ್ನ ಸೇವನೆ ಮಾಡಿದ್ರೆ ಆಗ ಇದರಿಂದ ಸಂಧಿವಾತದ ಅಪಾಯವು ಕಡಿಮೆಯಾಗತ್ತೆ. ವಿವಿಧ ಬಣ್ಣದ ಹಣ್ಣು, ತರಕಾರಿಗಳು, ಒಮೆಗಾ ತ್ರೀ ಕೊಬ್ಬಿನಾಮ್ಲವಿರುವ ಆಹಾರ, ಮೀನು ಹಾಗೆಯೇ ಆರೋಗ್ಯಕಾರಿ ಕೊಬ್ಬು ಇರುವ ಅವಕಾಡೋ ಮತ್ತು ಆಲಿವ್ ಎಣ್ಣೆಯನ್ನ ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿಕೊಳ್ಳಿ.
ಒತ್ತಡ ನಿಭಾಯಿಸಿ. ದೀರ್ಘಕಾಲಿಕ ಒತ್ತಡದಿಂದಾಗಿ ಉರಿಯೂತವು ಕಂಡುಬರಬಹುದು ಮತ್ತು ಇದು ಸಂಧಿವಾತಕ್ಕೆ ಕಾರಣವಾಗಬಹುದು. ಒತ್ತಡವನ್ನು ನಿಭಾಯಿಸಲು ಉರಿಯೂತ ಕಡಿಮೆ ಮಾಡಿಕೊಂಡು ಸಂಪೂರ್ಣ ಆರೋಗ್ಯವನ್ನ ಸುಧಾರಿಸಬೇಕು. ದೀರ್ಘವಾಗಿ ಉಸಿರಾಡುವುದು, ಧ್ಯಾನ, ಯೋಗ ಇತ್ಯಾದಿಗಳಿಂದ ಒತ್ತಡ ನಿಭಾಯಿಸಬಹುದು. ಖುಷಿ ನೀಡುವಂತಹ ಮತ್ತು ಸ್ವ ಆದ್ಯತೆಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಿ. ಇನ್ನು ಪ್ರಮುಖವಾಗಿ ಧೂಮಪಾನ ತ್ಯಜಿಸಿ. ಧೂಮಪಾನ ಮತ್ತು ಸಂಧಿವಾತಕ್ಕೆ ನೇರ ಸಂಬಂಧವಿದ್ದು ಇದು ಸಂಧಿವಾತದ ಸಮಸ್ಯೆಯನ್ನ ಮತ್ತಷ್ಟು ಬಿಗಡಾಯಿಸುತ್ತೆ. ಧೂಮಪಾನ ತ್ಯಜಿಸಿದ್ರೆ ಆಗ ಇದರಿಂದ ಅಪಾಯವು ಕಡಿಮೆಯಾಗತ್ತೆ. ಆರೋಗ್ಯ ತಜ್ಞರನ್ನ ಸಂಪರ್ಕಿಸಿ ಮತ್ತು ಧೂಮಪಾನ ಕಡೆಗಣಿಸಿ. ಧೂಮಪಾನದಿಂದ ಸಂಭವಿಸುವಂತಹ ಸಮಸ್ಯೆಗಳನ್ನ ಪಟ್ಟಿ ಮಾಡಿಕೊಂಡು ಅದರ ಹಾನಿಗಳನ್ನ ಗುರುತಿಸೋದ್ರಿಂದ ಧೂಮಪಾನವನ್ನ ತ್ಯಜಿಸಲು ಅನುಕೂಲವಾಗಬಹುದು. ಇನ್ನು ನಿಯಮಿತ ವ್ಯಾಯಾಮ. ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ರೆ ಆಗ ಇದರಿಂದ ಚಲನಶೀಲತೆ, ಸ್ನಾಯುಗಳು ಬಲಗೊಳ್ಳುವುದು ಮತ್ತು ಸಂಪೂರ್ಣ ಆರೋಗ್ಯಕ್ಕೆ ನೆರವಾಗುತ್ತೆ. ದೈಹಿಕ ಚಟುವಟಿಕೆಯು ಎಂಡ್ರೋಫಿನ್ಸ್ ಬಿಡುಗಡೆ ಮಾಡಿ ನೋವು ಕಡಿಮೆ ಮಾಡಲು ಸಹಕಾರಿ. ನಡೆಯುವುದು, ಸೈಕ್ಲಿಂಗ್, ಈಜು ಮತ್ತು ಯೋಗದಂತಹ ವ್ಯಾಯಾಮಗಳನ್ನ ನಿತ್ಯವೂ ಮಾಡೋದು ಒಳ್ಳೆಯದು. ನಿಧಾನವಾಗಿ ಆರಂಭಿಸಿ ಮತ್ತು ಇದರ ಬಳಿಕ ತೀವ್ರತೆ ಹೆಚ್ಚು ಮಾಡಿ. ಇನ್ನು ಬಹುಮುಖ್ಯವಾಗಿ ದೇಹದಲ್ಲಿ ಸರಿಯಾದ ತೇವಾಂಶವು ಇದ್ರೆ ಆಗ ಇದು ಕಾರ್ಟಿಲೇಜ್ಗೆ ರಕ್ಷಾ ಕವಚದಂತೆ ಕೆಲಸ ಮಾಡುತ್ತೆ. ಸಂಪೂರ್ಣ ದೇಹವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲು ಕೂಡ ಆಗ ಸಹಕಾರವಾಗತ್ತೆ. ದಿನವಿಡೀ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕುಡಿಯಿರಿ. ಕನಿಷ್ಠ ಎಂಟತ್ತು ಲೋಟ ನೀರು ಕುಡಿಯಿರಿ. ಸಕ್ಕರೆ ಮತ್ತು ಕೆಫಿನ್ ಇರುವ ಆಹಾರಗಳನ್ನ ಕಡಿಮೆ ಮಾಡಿ. ಗಂಟುಗಳ ಆರೋಗ್ಯ ರಕ್ಷಣೆ ಮತ್ತು ಸಹಕರಿಸುವಂತಹ ಕೆಲವು ತಂತ್ರಗಳನ್ನ ಅಳವಡಿಸಿಕೊಳ್ಳಿ. ಈ ಜೀವನ ಶೈಲಿಯ ಕ್ರಮಗಳನ್ನ ಅಳವಡಿಸಿಕೊಂಡ್ರೆ ಆಗ ಖಂಡಿತವಾಗಿಯೂ ಸಂಧಿವಾತದ ಅಪಾಯವನ್ನ ಕಡಿಮೆ ಮಾಡಿಕೊಂಡು ಸಂಪೂರ್ಣ ಆರೋಗ್ಯ ಕಾಪಾಡಿಕೊಳ್ಳಬಹುದು. ವೈದ್ಯರು ಮತ್ತು ಆರೋಗ್ಯ ತಜ್ಞರನ್ನ ಸಂಪರ್ಕಿಸಿ ಅವರಿಂದ ಸರಿಯಾದ ಮಾಹಿತಿ ಪಡೆಯೋದು ಕೂಡ ಈ ನಿಟ್ಟಿನಲ್ಲಿ ಸೂಕ್ತ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.